Hi friends, welcome to my channel. So ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿ ಮತ್ತು ಬ್ರೆಡ್ಡು, ಒಂದೆರಡು ರಸ್ಕ್ ತಿಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿಲು ಬಂತು, ಅದಕ್ಕೆ ಪಾಪನ ಕರ್ಕೊಂಡು ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಬಿಸಿಲಲ್ಲಿ ಇನ್ನೂ ಅಷ್ಟೊಂದೇನು ಬಿಸಿಲಿಲ್ಲ, ನನಗೆ ಬಿಸಿಲು ನೋಡೋಕ್ಕಾಗ್ತಾಯಿಲ್ಲ. ಪಾಪನ ಕರ್ಕೊಂಬಂದಿದ್ದೀವಿ, ಫಸ್ಟ್ ಟೈಮ್ ಬಿಸಿಲಲ್ಲಿ ಪಾಪನ ಕರ್ಕೊಂಬಂದಿರೋದು. ಇವಾಗ ಟೈಮು ಹೇಳ್ತೀನಿ ರೀ, ಟೈಮು 8:30 ಆಗಿದೆ. 8:30 ಬಿಸಿಲು ಚೆನ್ನಾಗಿರುತ್ತೆ.
ನನ್ನ ಮಗ ಅಂತೂ ಕಣ್ಣೇ ಬಿಡ್ತಾಯಿಲ್ಲ ಈ ಬಿಸಿಲಲ್ಲಿಗೆ. ಬಿಸಿಲೇನಿಲ್ಲ ಜಾಸ್ತಿ, ಆದರೂ ಕಣ್ಣೇ ಬಿಡ್ತಾಯಿಲ್ಲ. ಫಸ್ಟ್ ಟೈಮ್ ಅಲ್ವಾ ಅವನ್ನ ಕರ್ಕೊಂಬರ್ತಿರೋದು ಬಿಸಿಲಲ್ಲಿ. ಆಮೇಲೆ ಒಂದು ಸ್ವಲ್ಪ ಪಿಲ್ಪಿಲ ಅಂತ ಕಂಡುಬಿಟ್ಟ. ನೋಡ್ಬೋದು ಬಿಸಿಲಿತ್ತು ಇವಾಗ ತಾನೇ, ಇವಾಗ ಕಮ್ಮಿ ಆಗೋಯ್ತು.
ಮಗಳು ಬರ್ತಾ ಇದ್ದಾಳೆ ಇವಾಗ. ಕೃತಿಕ್ಷಾ ಬಾ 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 ಬಾ.
ಏನ್ ಡ್ಯಾಡಿಗೋ?
ಅಮ್ಮ ಬಾ. ಪಾಪು ಬಿಸಿಲಲ್ಲಿ ನೋಡ್ತೈತೆ ಸೂರ್ಯನ. ನೀನ್ ನೋಡು ಸೂರ್ಯನ, ನೋಡು ಎಲ್ಲಿ ಸೂರ್ಯ ಎಲ್ಲಿರ್ತಾನೆ, ನಿಂಗೆ ಕಾಣಿಸ್ತಾ ಇಲ್ವಾ? ಲೈಕ್ ಕೆಳಗಡೆ ಅಲ್ಲ, ಮೇಲ್ಗಡೆ ನೋಡಿ, ಮೇಲ್ಗಡೆ ನೋಡಿ ಕಾಣಿಸ್ತಾನೆ. ಮೋಡ ಬಂದ್ಬಿಡ್ತ ಅಡ್ಡ.
అక్క అక్క అబ్బో మాటలు రావంట.
ಹಾಂ
పో మెల్లిగా పో, జారుతుంది.
ಮೇಲ್ಗಡೆ ಬಿಸಿಲಲ್ಲಿ ಒಂದು 15 ನಿಮಿಷ ಇದ್ವಿ ಅಷ್ಟೇ, ಯಾಕಂದರೆ ಸರಿಗೆ ಬಿಸಿಲೇನಿರಲಿಲ್ಲ. ಬಂದು ಹೋಗೋದು ಮಾಡ್ತಿತ್ತು, ಇನ್ನು ಬೇಡ ಅಂತ ಅಂದ್ಬಿಟ್ಟು ನಾವು ಕೆಳಗಡೆ ಹೋದ್ವಿ. ಇದಾದಮೇಲೆ ಇವತ್ತು ಮಾರ್ನಿಂಗ್ ಟಿಫನ್ನು ನನ್ನ ಹಸ್ಬೆಂಡ್ ಹೋಟ್ಲಿಂದ ಇಡ್ಲಿ ಚಟ್ನಿ ತಂದಿದ್ದರು. ಚಟ್ನಿ ತಿಂತಾಯಿಲ್ಲ, ಮಗುಗೆ ಬೇದಿ ಥರ ಆಗಿಬಿಡುತ್ತೆ, ಖಾರ ತಿನ್ನೋಂಗಿಲ್ಲ ಗಂಡು ಮಗುಗೆ, ಅದಕ್ಕೆ ನಾನು ತಿನ್ನಲಿಲ್ಲ. ಇಡ್ಲಿ ಮತ್ತು ಸಕ್ಕರೆ ತಿಂದೆ. ಆಮೇಲೆ 12 ಗಂಟೆಲಿ ರಸ್ಕ್ ತಿಂದು ಈಗ ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ದೃಷ್ಟಿ ಬಟ್ಟಿಟ್ಟಿದ್ದೀನಿ, ದೃಷ್ಟಿ ಆಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಕ್ಲೀನಾಗಿ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡೆ. ಈಗ ಮತ್ತೆ ಅಡುಗೆ ಆಗ್ತಾಯಿದೆ. ಮಧ್ಯಾಹ್ನಕ್ಕೆ ನನ್ನ ಗಂಡನೇ ಅಡುಗೆ ಮಾಡ್ತಾಯಿದ್ದಾರೆ ನನಗೋಸ್ಕರ ಅಂತಂದ್ಬಿಟ್ಟು. ನೋಡಿ, ತುಪ್ಪ ಹಾಕಿ ಒಗ್ಗರಣೆ ಹಾಕಿ ಬೇಳೆ ಎಲ್ಲ ಬೇಯಿಸ್ಬಿಟ್ಟಿದ್ದಾರೆ. ಕಟ್ಸಾರು ಮಾಡ್ತಾಯಿರೋದು ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ.
ಇರಲಿ, ಇದನ್ನೇ ಬಿಸಿ ಮಾಡಿದ್ರೆ ಆಯಿತು. ಸುಮ್ಮನೆ ಯಾಕೆ ರಿಸ್ಕು, ಮತ್ತೆ ಬೇಳೆ ಎಲ್ಲ ಬೇಯಿಸಿ ರೀ.
ನಾನು ಮಾಡ್ತೀನಿ ಹೋಗ್ಬೇಡ.
ಹಾಯ್.
ಏನು ಏನು?
ದೃಷ್ಟಿ ಚುಕ್ಕಿ ಇಟ್ಕೊಂಡ್ಬಿಟ್ಟಿದ್ರೆ ಅಷ್ಟೇ ಮಾಡ್ಬೋದು.
ಹ್ಞೂ, ಬಿಸಿದೆ.
ಬಿಸಿ ಮಾಡಿದ್ರೆ ಬಿಸಿ ಬರಲ್ಲ,
ಸಕ್ಕರೆ ಹಾಕಿದ್ದೀರಾ?
ಒಂದು ಸ್ವಲ್ಪ ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಹಾಕಿದೆ.
ಬಿಸಿ. Thank you.
Ghat.
ಓಹೋ ಹೋ ಹೋ, ನಾನೇ ಮಾಡಿದೆ ಅಂತ.
ತಥಾಸ್ತು.
ಹೇ.
ಸೊ ನಾನು ಹಾಲು ಅನ್ನ ತಿಂದೆ. ಹಾಲು ಅನ್ನ ಏನಕ್ಕೆ ತಿಂತಿದ್ದೀನಿ ಅಂದರೆ ಹಾಲು ಜಾಸ್ತಿ ಉತ್ಪತ್ತಿ ಆಗುತ್ತೆ ಅಂತ. ಆಮೇಲೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿರುವಂಥ ಕಟ್ ಸಾಂಬಾರು ತಿಂದೆ. ಚೆನ್ನಾಗಿ ಮಾಡಿದರು ನನ್ನ ಹಸ್ಬೆಂಡು, ಸ್ವಲ್ಪ ಗಟ್ಟಿ ಮಾಡಿಬಿಟ್ಟಿದ್ರು. ನಾನು ಹೇಳ್ದೆ ನೈಟ್ಗೂ ಒಂದೇ ಸರಿ ಮಾಡೋದಲ್ಲ ಅಂದರೆ ಬಿಸಿ ಬಿಸಿ ಯಾವಾಗ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಅಂಗನವಾಡಿಯಿಂದ ನನ್ನ ಮಗಳು ಬಂದಿದ್ದಾಳೆ. ಅವಳು ಬಂದಿದ ತಕ್ಷಣ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ಆನ್ ಮಾಡಿಕೊಂಡೇ ಇದ್ದೆ. ನಮ್ಮಮ್ಮ ಬಂದರು. ಆಮೇಲೆ ನನ್ನ ಮಗಳು ಬಂದಳು. ನೋಡಿ, ಬೆಳಗಿಂದ ಅವಳನ್ನ ತೋರಿಸ್ಲಿಲ್ಲ ಅಲ್ವ ನಾನು. ಸೊ ರೆಡಿ ಮಾಡಿ ಅಂಗನವಾಡಿಗೆ ಕಳಿಸ್ದೆ, ಹತ್ಕೊಂಡು ಹೋದ್ಲು. ತುಂಬ ದಿವಸ ಗ್ಯಾಪ್ ಆಗಿತ್ತಲ್ವ, ಹೋಗಲ್ಲ ನನ್ನ ಪಾಪು ಜೊತೆ ಆಡಿಕೊಂಡು ನಿನ್ನ ಜೊತೆಗೆ ಇಲ್ಲೇ ಇರ್ತೀನಿ ಅಂತ ಹೇಳ್ತಾಯಿದ್ಲು. ಹೋಗ್ಬೇಕಮ್ಮ ಅಂಗನವಾಡಿಗೆ ಹೋಗು ಅಂತ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿ ಕಳಿಸಿದ್ದೆ. ಸೊ ಬಂದಿದ್ದಾಳೆ. ತುಂಬ ಮಿಸ್ ಮಾಡ್ಕೊತಿದ್ದಾಳೆ ಇವಾಗ ಅವಳನ್ನ. ಜಾಸ್ತಿ ಎತ್ಕೊತಾ ಇಲ್ಲ, ನೋಡ್ಕೊತಾ ಇಲ್ಲ, ಮುದ್ದು ಮಾಡ್ತಾ ಇಲ್ಲ, ಪಕ್ಕದಲ್ಲಿ ಮಲಗಿಸ್ಕೊತಾ ಇಲ್ಲ ಅಂತ ತುಂಬಾ ಬೇಜಾರಾಗ್ಬಿಟ್ಟಿದ್ದಾಳೆ. ಈ ಫಸ್ಟ್ ಮಗು ಇದ್ದಾಗ ಎರಡನೇ ಮಗು ಆದರೆ ಇದೆ ಅಲ್ವಾ ಎಲ್ಲ ತಾಯಂದ್ರಿಗೂ ಫೇಸ್ ಮಾಡುವಂಥ ಪ್ರಾಬ್ಲಮ್ಮು. ಫಸ್ಟ್ ಮಗುಗೆ ಸ್ವಲ್ಪ ಪ್ರೀತಿ ಕಮ್ಮಿ ಆಗುತ್ತೆ, ಅಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ಅವ್ರು ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಇದಾದಮೇಲೆ ನಂದು ಹಾಸ್ಪಿಟ್ಲು ಸಮ್ಮರಿ ಇದು ಬೇಕು ಅಂತ ಕೇಳಿದ್ರು ಅಂಗನವಾಡಿಯಿಂದ ಆಶಾ ವರ್ಕರು. ಸೊ ಅದಕ್ಕೆ ನಾನು ಸಮ್ಮರಿ ಎಲ್ಲ ಫೋಟೋ ಹಿಡಿದು ಅವ್ರಿಗೆ ಕಳಿಸ್ದೆ. ಮತ್ತು ಏನೇನು ಕೊಟ್ಟಿದ್ದಾರೆ ಇಲ್ಲಿ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಗು ಅಡ್ವೈಸ್ ಕೊಟ್ಟಿದ್ದಾರೆ ಡಿಸ್ಚಾರ್ಜ್ ಮಾಡೋಕ್ಕಿಂತ ಮುಂಚೆ ಮಗುನ ಹೇಗೆ ನೋಡ್ಕೊಬೇಕು, ಏನು ಡೇಂಜರ್ ಸೈನ್ಸ್ ಇದೆ, ಮತ್ತು ಸೇಫಾಗಿ ಹೇಗೆ ಬೇಬಿ ಡೆವಲಪ್ ಆಗುತ್ತೆ ಮಗು ಅಂತ ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟಲ್ಲಿ ನೋಡಿ, ಒಂದೊಂದು ತಿಂಗಳಲ್ಲಿ ಕೂಡ ಏನೇನು ಮಗು ಹೆಂಗೆ ಡೆವಲಪ್ ಆಗುತ್ತೆ, ಏನೇನು ಅಂದರೆ ಹೇಳ್ತಾರಲ್ಲ ಮೈಲ್ ಸ್ಟೋನ್ ಅಂತಾರಲ್ಲ ಮಕ್ಕಳದು, ಸೊ ಏನೇನಿರುತ್ತೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಯಾವ್ಯಾವ ಮಂತಲ್ಲಿ ಹೇಗೆ ಮಗು ಡೆವಲಪ್ ಆಗುತ್ತೆ ಅಂತ. ಸೊ ಅದನ್ನೆಲ್ಲ ನಾನು ನನ್ನ ಹಸ್ಬೆಂಡು ನೋಡಿ ತಿಳ್ಕೊಂಡ್ವಿ. ಸೊ ನಾವು ಒಂದೊಂದು ಸರಿ ಏನು ಮಾಡ್ತೀವಿ ಅಂದರೆ, ಈ ಥರ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರ್ತಾರೆ, ನಾವು ಅದನ್ನು ನೋಡೋದೇ ಇಲ್ಲ, ಹಾಗೆ ಎತ್ತಿಕ್ಬಿಡ್ತೀವಿ. ನಾನು ಹೇಳೋ ಪ್ರಕಾರ ಯಾವುದೇ ನ್ಯೂಸ್ ಪೇಪರ್ ಆಗಲಿ, ಇಲ್ಲ ಯಾವುದೇ ಒಂದು ಬುಕ್ಕಲ್ಲಾಗಲಿ, ಏನೇ ಆಗಲಿ, ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಒಂದು ಅಕ್ಷರ ಇದ್ದರೂ ಕೂಡ ಅದು ನಾವು ಓದಬೇಕು. ಸೊ ಅದರಲ್ಲಿಂದ ನಮಗೆ ನಾಲೆಜ್, ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ಇದಾದಮೇಲೆ ಇವತ್ತು ನಾನು ಸ್ಲಿಮ್ ಬೆಲ್ಟ್ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ಇವಾಗ ನನ್ನ ಹೊಟ್ಟೆ ಹೆಂಗಿದೆ ಅಂತ. ಈ ಸ್ಲಿಮ್ ಬೆಲ್ಟು ನಾನು ಮೀಶೋದಲ್ಲಿ ತಗೊಂಡಿದ್ದು. ಸೊ ತಗೊಂಡು ತುಂಬ ದಿವಸ ಆಯಿತು, ಇವಾಗೇನು ಈ ರೀಸೆಂಟಾಗಿ ಏನು ತಗೊಂಡಿಲ್ಲ. ನಾನು ಫಸ್ಟು ಪೀರಿಯಡ್ಸ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊಟ್ಟೆ ದಪ್ಪ ಆಗಿಬಿಟ್ಟಿದ್ದೀನಿ ಅಂದ್ಕೊಂಡು, ಸೊ ಸ್ಲಿಮ್ ಬೆಲ್ಟ್ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡು ಒಂದೆರಡು ಸರಿ ಸ್ಲಿಮ್ ಬೆಲ್ಟು ಹಾಕ್ಕೊಂಡಿದ್ದೆ. ನಾನು ಅವಾಗ ಪ್ರೆಗ್ನೆಂಟ್ ಆಗಿದ್ದೆ ಅಂತ ನನಗೊಂಚೂರು ಐಡಿಯಾ ಇರಲಿಲ್ಲ. ಆ ಟೈಮಲ್ಲಿ ಕೂಡ ಸ್ಲಿಮ್ ಬೆಲ್ಟ್ ಹಾಕ್ಕೊಂಡಿದ್ದೆ. ಸೊ ಆದರೂ ಕೂಡ ನನ್ನ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಯಿತು. ಈಗ ನಾನು ಸ್ಲಿಮ್ ಬೆಲ್ಟ್ ಹೇಗೆ ಹಾಕ್ಕೊಂಡಿದ್ದೀನಿ ಅಂದರೆ, ಹೊಟ್ಟೆ ಎತ್ಕೊಂಡು ಒಂದು ರೌಂಡು ಟೈಟಾಗಿ ಸುತ್ತಕೊಂಡು, ಅದಾದಮೇಲೆ ಕೆಳಗಡೆಯಿಂದ ಮೇಲ್ಗಡೆ 2 ರೌಂಡು 3 ರೌಂಡು ಹಾಕ್ಕೊಂಡು ಸ್ಲಿಮ್ ಬೆಲ್ಟ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದ್ರ ಮೇಲೆ ಸ್ವೆಟರ್ ಹಾಕ್ಕೊಂಡ್ರೆ ಗೊತ್ತೇ ಆಗೋಲ್ಲ ನಮ್ಮ ಹೊಟ್ಟೆ ಇರೋದು. ಸೊ ತುಂಬ ಯೂಸ್ ಆಗುತ್ತೆ ಈ ಥರ ಸ್ಲಿಮ್ ಬೆಲ್ಟ್ ಯೂಸ್ ಮಾಡೋದ್ರಿಂದ. ಸೊ ಈ ಥರ ಸ್ಲಿಮ್ ಬೆಲ್ಟು ನೀವು ಕೂಡ ತಗೊಂಡು ಯೂಸ್ ಮಾಡಿ, ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಬೆನ್ನೋವು ಹೋಗುತ್ತೆ, ಹೊಟ್ಟೆನೂ ಕಮ್ಮಿ ಆಗುತ್ತೆ. ಆಮೇಲೆ ಸ್ಟಿಚಸ್ ಮೇಲೆ ಹೊಟ್ಟೆ ಭಾರನೂ ಬೀಳೋದಿಲ್ಲ. ಮಲ್ಕೊಳ್ಳುವಾಗ ಅವಾಯ್ಡ್ ಮಾಡಿ, ಊಟ ಮಾಡುವಾಗ ಸ್ಲಿಮ್ ಬೆಲ್ಟ್ನ ಹಾಕ್ಕೊಳ್ಳೋದು ಅವಾಯ್ಡ್ ಮಾಡಿ. ದಿನಕ್ಕೆ ಒಂದೆರಡು ಸರಿ ಹಾಕ್ಕೊಳ್ಳಿ, 1 ಅವರ್ 2 ಅವರ್ ಹಾಗೆ ಸ್ಲಿಮ್ ಬೆಲ್ಟ್ ಹಾಕ್ಕೊಂಡು ಏನಾದರೂ ವರ್ಕ್ ಮಾಡೋದು ಆ ರೀತಿ ಮಾಡಿ. ಆವಾಗ ಇದರಿಂದ ತುಂಬ ಬೆನಿಫಿಟ್ಸ್ ಬರುತ್ತೆ. ಮಗು ಒಂಚೂರು ಅತ್ತಂಗೆ ಅನಿಸ್ತು, ಅದಕ್ಕೆ ನಾನು ಬಂದು ತೊಟ್ಲು ತೂಗ್ತಾಯಿದ್ದೀನಿ. ತೊಟ್ಲಲ್ಲೇ ಅಭ್ಯಾಸ ಮಾಡ್ತಿರೋದ್ರಿಂದ ತೊಟ್ಲಲ್ಲಿ ಅಡ್ಜಸ್ಟ್ ಆಗ್ತಾ ಇದ್ದಾನೆ. ಈಗ ಏನೇ ಒಂಚೂರು ಅಲ್ಲಾಡಲಿ, ತೊಟ್ಲು ತೂಗಿದ ತಕ್ಷಣ ಹಂಗೆ ಮಲ್ಕೊತಾನೆ, ಎತ್ಕೊಳ್ಳೋದಿಲ್ಲ ಸಡನ್ನಾಗಿ. ಅವನು ಹಾಲಿಗೆ ಹತ್ಕೊಂಡ್ರೆ ಮಾತ್ರ ಎತ್ಕೊಳ್ಳೋದು. ಹಾಗೆ ನನಗೆ ಎದೆ ಹಾಲು ಬರ್ತಾಯಿದೆಯಾ ಅಂತಂದರೆ ಬರ್ತಾಯಿದೆ. ನಾನು ಹಾಸ್ಪಿಟ್ಲಲ್ಲಿದ್ದಾಗ ಒಂದು ದಿನ ನನಗೆ ಬರಲಿಲ್ಲ. ಆದರೂ ಕೂಡ ನಾವು ಹೋಮ್ ಹಾಸ್ಪಿಟ್ಲಿಗೆ ಮಗುನ ಕಳಿಸಿದ್ವಲ್ಲ, ಅವ್ರು ಹೇಳ್ತಾಯಿದ್ರು ಮಗು ಎದೆ ಹಾಲು ಬೇಕು, ಒಂಚೂರು ಕೊಡಿ ಅಂತ. ಒಂದು ತೊಟ್ಟು ಬಂದರೂ ಪರವಾಗಿಲ್ಲ, ಎದೆ ಹಾಲು ಬೇಕು ಮಗು ತಾಯಿದು ಮಗುಗೆ ಅಂತ ಹೇಳಿದರು. ಸೊ ನಾನು 2 ಸರಿ ಕಷ್ಟಪಟ್ಟು ಹಾಲು ಬರಲಿಲ್ಲ ಅಂದರೂ ಹಾಲನ್ನ ಹಿಂಡಿ ಹಿಂಡಿ, ಸೊ ಒಂದೆರಡು ಮೂರು ಒಂದು ತೊಟ್ಟಾದರೂ ಎಷ್ಟು ಬರುತ್ತೋ ಅಷ್ಟು ಹಾಲು ಹಿಂಡಿ ನಾನು ಕಳಿಸಿದ್ದೆ. ಸೊ ಪಾಪುಗೆ ಕೊಟ್ಟಿದ್ದರು. ಅದಾದಮೇಲೆ ಪಾಪು ಕೈಗೆ ಬಂದಿದ ತಕ್ಷಣ ಆದಷ್ಟು ನಾನೇ ಫೀಡಿಂಗ್ ಮಾಡ್ತಾಯಿದ್ದೆ. ಫಾರ್ಮುಲಾ ಮಿಲ್ಕು ಕೊಡ್ತಾನೇ ಇರಲಿಲ್ಲ, ನಾನು ನಂದೇ ಹಾಲು ಕೊಡ್ತಾಯಿದ್ದೆ. ನನಗೆ ಫಸ್ಟು ಪ್ರೆಗ್ನೆನ್ಸಿಲಿ ಎಕ್ಸ್ಪೀರಿಯೆನ್ಸ್ ಇತ್ತಲ್ವ, ಹಾಲು ಜಾಸ್ತಿ ಕೊಟ್ಟಷ್ಟು ಹಾಲಿನ ಸ್ಟಾರ್ಟ್ ಆಗುತ್ತೆ ಬರೋಕ್ಕೆ. ಸೊ ನಾನೇನು ಮಾಡಲಿಲ್ಲ, ಹಾಲು ಕೊಡ್ತಾಯಿದ್ದೆ. ಆಮೇಲೆ ಎದೆ ಹಾಲು ಕೊಡುವಾಗ ಎಷ್ಟು ಜೋರಾಗಿ
ಇವನು ಹಾಲು ಇದು ಮಾಡ್ತಾಯಿದ್ದ ಅಂದರೆ ತುಂಬ ನೋವು ಆಗ್ತಾಯಿತ್ತು. ಎದೆ ಹಾಲು ಕೊಡೋಕ್ಕೆ ಬಾಧೆ ಆಗ್ತದೆ. ಇವಾಗೂ ಕೂಡ ಅಷ್ಟೇ, ಎದೆ ಹಾಲು ಕೊಡೋಕ್ಕೆ ತುಂಬ ಕಷ್ಟ ಆಗ್ತದೆ, ತುಂಬ ನೋವಾಗುತ್ತೆ. ಲ್ಯಾಚಿಂಗು ತುಂಬ ಇದೆ, ಕಚ್ಚಿ ಹಿಡಿದು ಹಾಲು ಕುಡಿಯೋದ್ರಿಂದ ನನಗಂತೂ ಎದೆ ಹಾಲು ಕುಡ್ಸೋಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು ಅಂತಲೂ ಗೊತ್ತಾಗ್ತಾಯಿಲ್ಲ. ಇರಲಿ ಅಂತ ಅಂದ್ಬಿಟ್ಟು ನಾನು ಪಂಪಿಂಗ್ ಮಿಷಿನ್ನು ಕೂಡ ತರಿಸಿದ್ದೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಬ್ರೆಸ್ಟ್ ಮಿಲ್ಕು ಪಂಪ್ ಮಾಡೋದು ನನಗಂತೂ ಕುಡ್ಸೋಕ್ಕೆ ಆಗ್ತಾಯಿಲ್ಲ. ಎಷ್ಟು ನೋವಾಗುತ್ತೆ ಅಂತಂದರೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ, ಅಷ್ಟೊಂದು ನೋವಾಗುತ್ತೆ ಹಾಲು ಕುಡಿಸುವಾಗ ಅವನಿಗೆ. ಮೊದಲನೇ ಮಗು ಈ ಥರ ಆಗ್ತಾಯಿರಲಿಲ್ಲ. ಇದರಿಂದ ನನಗೆ ಎದೆ ಹಾಲು ಕುಡ್ಸೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ಮಗುಗೆ ಎದೆ ಹಾಲು ತುಂಬ ಮುಖ್ಯ ಅಂತ ಅಂದ್ಬಿಟ್ಟು ನಾನು ನೋವಾಗ್ತಾಯಿದ್ರು ಕೂಡ ಎದೆ ಹಾಲು ಕೊಡ್ತಾಯಿದ್ದೀನಿ. ಫಾರ್ಮುಲಾ ಮಿಲ್ಕು ಯೂಸೇ ಮಾಡ್ತಾಯಿಲ್ಲ. ಸೊ ಎದೆ ಹಾಲು ಕೊಡ್ತಾ ಇರೋದಕ್ಕೆ ಜಾಸ್ತಿನೇ ಆಗ್ತಾಯಿದೆ. ಎದೆ ಹಾಲು ಜಾಸ್ತಿ ಆಗಬೇಕು ಅಂತಂದರೆ ಬ್ರೆಡ್ಡು ಮಿಲ್ಕು ಆ ಥರ ಜಾಸ್ತಿ ತಗೊಳ್ಳಿ. ಅದಾದಮೇಲೆ ಹಾಲು ಅನ್ನ ತಿನ್ನಿ, ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡಿ, ಸಬ್ಸಿಗೆ ಸೊಪ್ಪು ಅಂತ ಬರುತ್ತಲ್ಲ ಅದನ್ನು ಜಾಸ್ತಿ ತಿನ್ನಿ, ಇದರಿಂದ ಹಾಲು ಬರುತ್ತೆ. ಇದಾದಮೇಲೆ ಅಮ್ಮ ಪಾಪನ ಆಟಾಡ್ಸಿದ್ದಾರೆ. ಸೊ ಅಲ್ಲಿದ್ದಾರಲ್ಲ ಆಂಟಿ, ಅವರೇ ನನ್ನ ಟೇಕ್ ಕೇರ್ ಆಗಿ ಬಂದಿರೋದು. ನನಗೆ ಬಾಣಂತನದಲ್ಲಿ ಸಹಾಯ ಮಾಡೋಕ್ಕೆ, ಬಾಣಂತನ ಮಾಡೋಕ್ಕೆ ಅವರೇ ಬಂದಿರೋದು ಇವಾಗ. ಸೊ ಇಲ್ಲೇ ಹಳ್ಳಿಯಲ್ಲಿಯ ಸೀತಾಮಾತೆ ನೋಡಿರೋರು, ಅವ್ರಿಗೆ ಗೊತ್ತಿರೋರು. ಸೊ ಬೇಕಾ ಇಲ್ವಾ ನೋಡೋಕ್ಕೆ? ನಿಜವಾಗ್ಲೂ ಹೇಳ್ಬೇಕಂದ್ರೆ ತಾಯಿ ಇಲ್ಲ ಅತ್ತೆ ಇಲ್ಲ ಅಂತ ಅಂದಾಗ ಡೆಲಿವರಿ ಟೈಮಲ್ಲಿ ಬಾಣಂತನ ಮಾಡೋಕ್ಕೆ ಯಾರೂ ಇರಲ್ಲ. ನಂಗೆ ಹೇಳ್ಬೇಕಂದ್ರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಯಾವ ಶ್ರೀಮಂತನೂ ಆಗಿಲ್ಲ, ಬಾಣಂತನೂ ಆಗಲಿಲ್ಲ. ಸೊ ಇವಾಗೂ ಕೂಡ ಮಗುನ ಟೇಕ್ ಕೇರ್ ಮಾಡೋಕ್ಕೆ ಬಂದಿದ್ದಾರೆ. ಆದರೆ ನನಗೂ ಹೆಲ್ಪ್ ಮಾಡ್ತಾರೆ. ಸೊ ಹಿಂಗಾಗ್ತಾಯಿದೆ. ಎಲ್ಲ ಇರೋರಿಗೆ ಮಕ್ಕಳಾಗಲ್ಲ, ಏನು ಇಲ್ಲದೆ ಇರೋರಿಗೆ ಮಕ್ಕಳಾಗುತ್ತೆ. ಆದರೂ ನನ್ನ ಅದೃಷ್ಟನೇ ಅನ್ಬೋದು ಇದು. ಏನೋ ಯಾರೂ ಇಲ್ಲ, ನೋಡೋರಿಲ್ಲ, ಮಾಡೋರಿಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ಮಕ್ಕಳು ಬೇಡ ಅಂತ ಅಂದ್ಕೊಂಡಿದ್ರೆ ನಾಳೆ ದಿವಸ ನಮಗೆ ಒಂದು ಫ್ಯಾಮಿಲಿ ಅನ್ನೋದಿರಲ್ಲ. ಈಗ ಫ್ಯಾಮಿಲಿ ಕಂಪ್ಲೀಟ್ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ನೋಡಿ, ನನ್ನ ಮಗಳಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ ಅವಳು ನನ್ನ ಜೊತೆ ಮಲಗೋದನ್ನ. ಮೊದಲೆಲ್ಲ ನನ್ನ ಜೊತೆ ಹಿಂಗೆ ಮಲಗ್ತಾಯಿದ್ಲು ನನ್ನ ಮಗಳು. ಇವಾಗ ಅವರಪ್ಪ ಹತ್ರ ಮಲಗ್ತಾ ಇದ್ದಾಳೆ. ಅಂದರೆ ಏನು ಸ್ಟಿಚಸ್ ಇರುತ್ತಲ್ವ, ಅಲ್ಲೇನಾದರೂ ತಗುಲಿಸ್ಬಿಟ್ರೆ ತುಂಬ ನೋವುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ ಅವಾಯ್ಡ್ ಮಾಡ್ತಾಯಿತ್ತು. ಬಟ್ ಅವಳು ತುಂಬ ಮಿಸ್ ಮಾಡ್ಕೊತಿದ್ದಾಳೆ. ಅವಳಿಗೆ ಪ್ರೀತಿ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಅದಕ್ಕೆ ಅವಳಿಗೆ ಆ ಥರ ಅನ್ನಿಸ್ಬಾರ್ದು ಅಂತ ಅಂದ್ಬಿಟ್ಟು ಮಗು ಮಲಗಿದ್ದಾಗೆಲ್ಲ ಅವಳನ್ನ ಕರೆಸ್ಕೊಂಡು ಈ ಥರ ಮಲಗಿಸ್ಕೊತೀನಿ. ನಿಜ, ಸೆಕೆಂಡ್ ಬೇಬಿ ಆಗಿದ ತಕ್ಷಣ ಫಸ್ಟ್ ಬೇಬಿ ಕಡೆ ಗಮನನೇ ಕೊಡೋಕ್ಕಾಗಲ್ಲ. ಆದರೂ ನಾವು ತಾಯಂದರು ಇಬ್ಬರು ಮಕ್ಳಿಗೂ ಸಮವಾಗಿ ನೋಡಬೇಕು, ಇಲ್ಲ ಅಂತಂದರೆ ತುಂಬ ನೋವು ಪಡ್ತವೆ ಆ ಮಕ್ಕಳು ಕೂಡ. ಸೊ ಇಷ್ಟು ಹೇಳ್ತಾ ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ಜನ್ರಲಾಗಿ ಡೈಲಿ ಲಾಗ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಹೇಗೆ ಅನಿಸುತ್ತೋ ಹಾಗೆ ಬರೋಕ್ಕೆ ಲಾಗ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಂಟ್ರೆಸ್ಟ್ ಇರೋರು, ಇಷ್ಟ ಆದವ್ರು ಮಾತ್ರ ನನ್ನ ಲಾಗ್ ನೋಡಿ, ಸೊ ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.